ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ಯಾಡಗಿ ಮತ್ತು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಇಂದು ಮಿರ್ಚಿ ರೇಟು ಎಷ್ಟು ನಡೆದಿದೆ ಸಂಪೂರ್ಣ ಮಾಹಿತಿಯನ್ನು ನಾವು ತಿಳಿಸುತ್ತೇವೆ. ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ, ವಿಡಿಯೋವನ್ನು ತಪ್ಪದೇ ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಶೇರ್ ಮಾಡಿ. ಇಂದು ಕರ್ನಾಟಕ ಕೃಷಿ ಮಾರುಕಟ್ಟೆಯ ಮಿರ್ಚಿ ಬೆಲೆಗಳ ವಿವರ ವಿವರಣೆ. ಮೊದಲಾಗಿ ನಾವು ಬ್ಯಾಡಗಿ ವೆರೈ ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿಯನ್ನು ನೋಡ್ತಿದ್ದೀವಿ. ಒಂದು ಸಾವಿರ ಐದುನೂರ ಹದಿನೈದು ಕಡ್ಡಿ ಒಣಮೆಣಸಿನಕಾಯಿ ಟೆಂಡರ್ ಅನ್ನೋದು ಆಗಿದೆ. ಕಡಿಮೆ ಬೆಲೆ ಕ್ವಿಂಟಲಿಗೆ ಇದು ಬಿಳಿಗಾಯಿ ಎರಡು ಸಾವಿರ ನಾನ್ನೂರ ಒಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇನ್ನು ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಕಡ್ಡಿಕಾಯಿ ಬಂದು ಇಪ್ಪತ್ತಾರು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಮೀಡಿಯಮ್ ಕ್ವಾಲಿಟಿ ಬಂದು ಇಪ್ಪತ್ತೆರಡು ಸಾವಿರ ಎಂಟುನೂರ ಒಂಬತ್ತು ರೇಟು ಆಗಿದೆ. ಬ್ಯಾಡಗಿ ಮಾರುಕಟ್ಟೆಯಲ್ಲಿ ಗುಂಟೂರು ಒಣಮೆಣಸಿನಕಾಯಿ ಗುಂಟೂರು ಕಾಯಿ ಬಂದು ಒಂದು ಸಾವಿರ ಎಪ್ಪತ್ತೆಂಟು ಚೀಲ ಟೆಂಡರ್ ಅನ್ನೋದು ಆಗಿದೆ. ಕ್ವಿಂಟಲಿಗೆ ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಒಂಬೈನೂರ ಹತ್ತರಿಂದ ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಗುಂಟೂರು ಕಾಯಿ ಬಂದು ಹದಿನಾರು ಸಾವಿರ ಆರುನೂರ ಎಂಬತ್ತೊಂಬತ್ತು ರೇಟು ನಡೆದಿದೆ. ಇನ್ನು ಮೀಡಿಯಮ್ ಕ್ವಾಲಿಟಿ ಕಾಯಿ ಬಂದು ಹನ್ನೆರಡು ಸಾವಿರ ಅರವತ್ತೊಂಬತ್ತು ರೇಟ್ ಅನ್ನೋದು ಆಗಿದೆ. ಇನ್ನು ಬ್ಯಾಡಗಿ ಕಾಯಿ ಬ್ಯಾಡಗಿ ಮಾರ್ಕೆಟಲ್ಲಿ ಡಬ್ಬಿ ಒಣಮೆಣಸಿನಕಾಯಿ ಆರುನೂರ ನಲವತ್ತ್ಮೂರು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಸ್ಟಾರ್ಟಿಂಗ್ ಬೆಲೆ ಬಂದು ಮೂರು ಸಾವಿರ ಒಂಬತ್ತು ರೂಪಾಯಿಯಿಂದ ಹೆಚ್ಚಿನ ಬೆಲೆ ಬೆಸ್ಟ್ ಕ್ವಾಲಿಟಿ ಮೂವತ್ತು ಸಾವಿರವರೆಗೂ ರೇಟು ನಡೆದಿದೆ. ಇನ್ನು ಮೀಡಿಯಂ ಕ್ವಾಲಿಟಿ ಕಾಯಿ ಬಂದು ಇಪ್ಪತ್ನಾಲ್ಕು ಸಾವಿರ ಆರುನೂರ ಐವತ್ತೊಂಬತ್ತು ರೂಪಾಯಿ ರೇಟು ನಡೆದಿದೆ. ಇನ್ನು ಹುಬ್ಬಳ್ಳಿ ಮಾರುಕಟ್ಟೆಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಹತ್ತೊಂಬತ್ತು ಚೀಲ ಟೆಂಡರ್ ಆಗಿದೆ. ಕಡಿಮೆ ಬೆಲೆ ಎರಡು ಸಾವಿರ ಎಂಟುನೂರ ಅರವತ್ತೊಂಬತ್ತು ರೂಪಾಯಿ ಸ್ಟಾರ್ಟಿಂಗ್ ಬೆಲೆ. ಇನ್ನು ಬೆಸ್ಟ್ ಕ್ವಾಲಿಟಿ ಕಾಯಿ ಬಂದು ಹದಿನೈದು ಸಾವಿರ ನೂರ ಎಪ್ಪತ್ತು ರೂಪಾಯಿ ರೇಟು ನಡೆದಿದೆ. ಮೀಡಿಯಂ ಕ್ವಾಲಿಟಿ ಕಡ್ಡಿಕಾಯಿ ಬಂದು ಏಳು ಸಾವಿರ ಐದುನೂರ ಹತ್ತೊಂಬತ್ತು ರೂಪಾಯಿ. ಇಂದು ಓವರಾಲ್ ಆಗಿ ನಾವು ಒಣಮೆಣಸಿನಕಾಯಿ ಬೆಲೆಗಳನ್ನು ನೋಡಿದರೆ ಗರಿಷ್ಠ ಬೆಲೆ ಇಂದು ಡಬ್ಬಿಕಾಯಿ ಸ್ವಲ್ಪ ಏರಿಕೆ ಅನ್ನೋದು ಕಂಡಿದೆ. ಗರಿಷ್ಠ ಬೆಲೆ ಮೂವತ್ತು ಸಾವಿರ ರೂಪಾಯಿ ರೇಟು ಇಂದು ನಡೆದಿದೆ.